ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಯುತ ಅರವಿಂದ್ ಎನ್.ವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಸ್.ಸಿ ಚಂದ್ರಶೇಖರ್, ಪ್ರಾಂಶುಪಾಲರಾದ ಕಾಂತರಾಜಯ್ಯ, ಮುಖ್ಯ ಶಿಕ್ಷಕಿ ಶ್ರೀಮತಿ ಮಂಜುಳಾ, ಗುಲ್ಜಾರ್ ಅಹಮದ್ ಹಾಗೂ ಶಾಲೆಯ ಮಕ್ಕಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಒಂದು ಮಗು ಹುಟ್ಟಿದಾಗಿನಿಂದ ಕಾನೂನು ಶುರು ಆದ್ರೆ ಆ ವ್ಯಕ್ತಿ ಸಾಯೋ ತನಕನೂ ನಿರಂತರವಾಗಿ ಕಾನೂನುಗಳು ಕಾಪಾಡಿಕೊಂಡು ಕಾನೂನುಗಳು ಇದ್ದೇ ಇರುತ್ತೆ. ಆ ಕಾನೂನುಗಳನ್ನ ನಾವು ಪರಿಪಾಲನೆ ಮಾಡಿಕೊಂಡು ಏನು ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕು ಅನ್ನೋದಕ್ಕೆ ನಮ್ಮ ಮುಖ್ಯ ಉದ್ದೇಶ ಕಾನೂನಿಂದು. ಅದನ್ನ ತಾವುಗಳೆಲ್ಲ ಮುಂದಿನ ಏನು ನಾಗರಿಕರು, ತಾವು ನಮ್ಮ ಭಾರತದ ಭಾವಿ ಪ್ರಜೆಗಳಾಗಿ ಈಗ ಓದ್ತಾ ಇದ್ದೀರಾ. ಇನ್ನು 3-4 ವರ್ಷದಲ್ಲಿ ತಮಗೆ ಚುನಾವಣೆಗೆ ಮತ ನೀಡೋ ಹಕ್ಕು ಕೊಡ್ತಾರೆ 18 ವರ್ಷಕ್ಕೆ ಬಂದಿದ ತಕ್ಷಣ. ಅದು ಎಲ್ಲಾನು ಅಲ್ಲಿ ತನಕ ನೀವು ಈ ಶಾಲೆಯಲ್ಲಿ ಚೆನ್ನಾಗಿ ಕಲಿತು ಮತ್ತೆ ನಮ್ಮ ಸಮಾಜದ ಬಗ್ಗೆ ಹೆಚ್ಚು ಗಮನ ನೀಡಬೇಕು. ಕೇವಲ ಬರೀ ಪುಸ್ತಕ ಓದ್ಕೊಂಡು ಕ್ಲಾಸಲ್ಲಿ ಮಾರ್ಕ್ಸ್ ತಗೊಳ್ಳೋದೇ ಮುಖ್ಯ ಅಲ್ಲ. ಸಮಾಜದಲ್ಲಿ ಮತ್ತೆ ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ, ನಮ್ಮ ಅಕ್ಕಪಕ್ಕ ಜನ ಹೇಗೆ ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ನಮ್ಮಿಂದ ಏನಾರ ಸಹಾಯ ಆಗುತ್ತಾ, ಇದನ್ನೆಲ್ಲ ನೋಡ್ಕೊಂಡು ಮತ್ತೆ ಉತ್ತಮ ಪ್ರಜೆಗಳಾಗಿ ನೀವು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಈ ಏನು Academic Year ಇದೆ, ಆ ಅಕಾಡೆಮಿಕ್ ಇಯರ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ BO ಅವ್ರು ಹೇಳಿದ್ರು ಇವತ್ತು ಮೊದಲನೇ ದಿನ ಅಂತ.
ಹಾಗಾಗಿ ಮೊದಲನೇ ದಿನ ನೀವೆಲ್ಲ ಖುಷಿಯಾಗಿ ಬಂದಿರ್ತೀರಾ, ಏನಪ್ಪಾ ಇವತ್ತು ಭಾಷಣ ಮಾಡ್ತಾ ಇದ್ದಾರೆ ಅನ್ಕೋಬೇಡಿ. ಇವತ್ತು ನಿಮ್ಗೆ ಮೊದಲನೇ ದಿನ ಏನ್ ಕಲಿತೀರಾ ಅದು ನಿಮ್ಗೆ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ. ಮೊದಲನೇ ದಿನ ಶಾಲೆಗೆ ಏನು ಹೋಗಿರ್ತಾರೆ ಅದನ್ನ. ಆದ್ರಿಂದ ಇವತ್ತು ನಿಮ್ಗೆಲ್ಲ ಒಳ್ಳೇದಾಗ್ಲಿ ನಿಮ್ಮ ಮುಂದಿನ ಭವಿಷ್ಯಕ್ಕೆ ಅಂತ ಹೇಳ್ತಾ.
ಒಬ್ಬ ಶಿಕ್ಷಕ ವೃತ್ತಿಯಲ್ಲಿ ಬಂದಂತಹ ನಾನು ತಮ್ಮೆಲ್ಲರಿಗೆ 24-25ನೇ ಶೈಕ್ಷಣಿಕ ವರ್ಷದ ಶುಭಾಶಯಗಳನ್ನು ತಿಳಿಸಲು ಇಚ್ಛೆಪಡ್ತೇನೆ. ಇವತ್ತಿನ ಈ ಆರಂಭಿಕ ಉತ್ಸಾಹ ಇಡೀ ವರ್ಷವಿಡೀ ಇದೇ ರೀತಿಯಂಥ ಉತ್ಸಾಹವನ್ನು ನೀವು ಕಾಯ್ದುಕೊಂಡು ಅತ್ಯುತ್ತಮವಾದಂಥ ಕಲಿಕೆಯಲ್ಲಿ ಮುಂದುವರಿಯಿರಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ನಾವೆಲ್ಲರೂ ಕೂಡ ಅಷ್ಟೇ ಕಾನೂನನ್ನು ಗೌರವಿಸಬೇಕು, ಕಾನೂನನ್ನು ತಿಳ್ಕೊಳ್ಬೇಕು. ಇದೆಲ್ಲದಕ್ಕೆ ತಳಹದಿ ಸಾಹೇಬ್ ಹೇಳಿದಾಗೆ ಭಾರತೀಯ ಸಂವಿಧಾನ. ಆ ಸಂವಿಧಾನದಲ್ಲಿ ಪ್ರತಿಯೊಂದು ಚೌಕಟ್ಟನ್ನು ನಿರ್ಮಿಸಿದ್ದಾರೆ, ಕಾನೂನುಗಳನ್ನು ರೂಪಿಸಿದ್ದಾರೆ. ಆ ಕಾನೂನುಗಳನ್ನು ಅರ್ಥಕೊಳ್ಬೇಕು, ಅದರ ಅಡಿನಲ್ಲಿ ನಾವು ನಮ್ಮ ಬದುಕನ್ನು ಸಾಗಿಸ್ಕೊಂಡು ಹೋಗ್ತಾ ಇರಬೇಕು. ಆವಾಗ ನಮ್ಮ ದೇಶಕ್ಕೆ ಹಾಗೆಯೇ ನಮ್ಮ ಸಂವಿಧಾನಕ್ಕೆ ನಾವು ಗೌರವಿಸಿದಂತಾಗುತ್ತೆ. ಈ ಎಲ್ಲ ಅಂಶಗಳನ್ನು ತಾವು ಮನದಲ್ಲಿ ಇಟ್ಕೊಂಡು ನಿಮ್ಮ ಶೈಕ್ಷಣಿಕ ವರ್ಷವನ್ನು ಖುಷಿ ಖುಷಿಯಾಗಿ ಆರಂಭಿಸಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಹಳ ಮುಖ್ಯವಾಗಿರುವಂಥ ದಿನ ಇವತ್ತೆಲ್ಲ ನಿಮ್ಮ ಜೀವನದಲ್ಲಿ. ಇವತ್ತು ಯಾವ ತರಗತಿಗೆ ನೀವು ಹೆಜ್ಜೆ ಇಟ್ಟಿದ್ದೀರಿ ಆ ತರಗತಿಯ ಮೊದಲನೇ ದಿನ ಆಗಿರುತ್ತೆ. ಮೊದಲನೇ ದಿನವನ್ನ ನಾವು first appearance the best appearance ಅಂತ ಏನ್ ಕರಿತೀವಿ. ಮೊದಲನೇ ದಿನದಲ್ಲಿ ನಮ್ಗೆ ಏನು ಅನುಭವ ಸಿಗುತ್ತೆ, ಕೊನೆಯವರೆಗೂ ಅದೇ ರೀತಿಯ ಅನುಭವ ನಮಗೆ ಸಿಕ್ಕತ್ತೆ. ಆಗ ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತುಗಳನ್ನ ಹಿರಿಯರು ನಮ್ಗೆ ಹೇಳಿದ್ದಾರೆ. ಇವತ್ತು ಪ್ರಾರಂಭ ಆಗಿದೆ, ಶಾಲೆಗಳು ಪ್ರಾರಂಭ ಆಗಿದೆ, ಪಾಠ ಪ್ರವಚನಗಳು ಇವತ್ತಿಂದ ಟೈಮ್ ಟೇಬಲ್ ಪ್ರಕಾರ ಆಗತ್ತೆ. ಸರ್ಕಾರದಲ್ಲಿ ಲಭಿಸುವಂತ ಎಲ್ಲಾ ಸವಲತ್ತುಗಳು ನಿಮಗೆ ಸಿಗ್ತಾ ಇದೆ. ಈಗಾಗಲೇ ನಾವು ಟೆಕ್ಸ್ಟ್ ಬುಕ್ ಅನ್ನ ಈಗ ತಂದಿಟ್ಟಿದ್ದೀವಿ, ಈಗಾಗಲೇ ಸಾಹೇಬ್ರ ಕಡೆಯಿಂದ ವಿದ್ಯುಕ್ತವಾಗಿ ನಾವು ಕೊಡಿಸ್ತೀವಿ. ಯೂನಿಫಾರ್ಮ್ ಅನ್ನ ಸರ್ಕಾರಿ ಶಾಲೆಗಳಿಗೆ ಯೂನಿಫಾರ್ಮ್ ಅನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೆ ನಿಮಗೆ ಬೇಕಾಗುವಂತ ಎಕ್ಸ್ಕ್ರೇಷಿಯಸ್ ಏನು ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳು, ಸೈಕಲ್ ಇರ್ಬೋದು ಅಥವಾ ಸ್ಕಾಲರ್ಶಿಪ್ಸ್ ಇರ್ಬೋದು. ಸೈಕಲ್ ಈ ವರ್ಷಕ್ಕಿನ್ನೂ ಅನೌನ್ಸ್ ಆಗಿಲ್ಲ, ಶೂ ಸಾಕ್ಸ್ ಇರಬಹುದು. ಇಂಥ ಎಲ್ಲಾ ಸವಲತ್ತುಗಳನ್ನು ನಿಮಗೆ ಕೊಡ್ತೀವಿ. ಅಂದಾದ್ರೂ ಕೂಡ ನಮ್ಮ ತಾಲೂಕಿನಲ್ಲಿ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ವಿಚಾರ, ವಿದ್ಯಾರ್ಥಿಗಳಾಗಿರೋದ್ರಿಂದ ಮತ್ತೆ ಮಾಧ್ಯಮದ ಸ್ನೇಹಿತರು ಕೂಡ ಈಗ ಇದ್ದಾರೆ. ಕಳೆದ ಸಾಲಿನ SLC ಪರೀಕ್ಷೆಯಲ್ಲಿ 2509 ವಿದ್ಯಾರ್ಥಿಗಳು ನಮ್ಮಲ್ಲಿ ಅಪಿಯರ್ ಆಗಿದ್ರು. ಅದರಲ್ಲಿ 464 ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಉಳಿದಂತರೆಲ್ಲರೂ ಕೂಡ ನಮ್ಮ ತಾಲೂಕಿಗೆ ಉತ್ತಮವಾದಂಥ ಫಲಿತಾಂಶವನ್ನ 80.36% ಕೊಟ್ಟಿದ್ದಾರೆ. ಇದು ನಿಮಗೆ ಒಂದು ಮಾರ್ಗಸೂಚಿ ಅಷ್ಟೇನೆ, ನಿಮ್ಮ ಮುಂದೆ ಹೇಳುವಂತ ಅಗತ್ಯ ಇರಲಿಲ್ಲ. ಇದು ಪ್ರೋತ್ಸಾಹ ಸಿಗ್ಬೋದೇನೋ ಅನ್ನೋ ಒಂದು ಅಂಶ. ಅದರಲ್ಲಿ 247 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿ ಡಿಸ್ಟಿಂಕ್ಷನ್ ಅಲ್ಲಿ ಬಂದಿರುವಂಥವ್ರು 247 ವಿದ್ಯಾರ್ಥಿಗಳು. ಜಸ್ಟ್ ಪಾಸ್ ಆಗಿರೋ ನಮಗೆ 136 ವಿದ್ಯಾರ್ಥಿಗಳು ಅಷ್ಟೇ. ಅಂದ್ರೆ ನಮ್ಮ ತಾಲೂಕಿನ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ನೀವು ಮನಗಾಣಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ಶಾಲೆಗಳು ಕೂಡ ಸರ್ಕಾರಿ ಶಾಲೆಗಳಾಗ್ಬೋದು, ಅನುದಾನಿತ ಅಥವಾ ಅನುದಾನ ರಹಿತ ಶಾಲೆಗಳಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ಪ್ರಕ್ರಿಯೆಗಳು ಇವತ್ತಿಂದ ಪ್ರಾರಂಭ ಆಗಿದೆ. ನಿಮ್ಮ ಭವಿಷ್ಯವನ್ನ ಇನ್ನು 2 ವರ್ಷ 3 ವರ್ಷದಲ್ಲಿ ನೀವು ಕೂಡ ಪರೀಕ್ಷೆಯನ್ನು ಬರೆಯೋರು ಇದ್ದೀರಿ, ಅಥವಾ ಈ ವರ್ಷನೂ ಕೂಡ ಕೆಲವರು 10th standard ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯೋರಿದ್ದೀರಿ. ಈ ವರ್ಷಕ್ಕಾಗಲೇ ನಮ್ಗೆ ಈಗಾಗಲೇ ಈ ವರ್ಷ ವೆಬ್ ಕ್ಯಾಮ್ರಾದ ಮಧ್ಯದಲ್ಲಿ ಅದು ಮನಸ್ಸು ಬಹಳ ಮುಖ್ಯವಾಗಿರುವಂಥದ್ದು ಇಟ್ಕೊಳ್ಳಿ ನೀವು. ಯಾತಕ್ಕೆ ಈ ಅಂಶವನ್ನ ನಿಮ್ಗೆ ಪ್ರೇರಣಾತ್ಮಕವಾಗಿ ನಾವು ಹೇಳ್ತೀವಿ ಅಂತಂದ್ರೆ, ಇನ್ನು 1 ವರ್ಷ 2 ವರ್ಷದಲ್ಲಿ ಅಥವಾ ಈ ವರ್ಷದಲ್ಲಿ ನೀವು ಪರೀಕ್ಷೆ ಬರೆಯೋರು ಇದ್ದೀರಿ. ವ್ಯವಸ್ಥೆಗಳು, ಸರ್ಕಾರದ ವ್ಯವಸ್ಥೆಗಳೇನಾಗ್ತವೆ, ತುಂಬಾ ಬದಲಾವಣೆ ಆಗ್ತಾ ಇದ್ದಾವೆ. ಹಾಗಾಗಿ ಆ ಬದಲಾವಣೆ ನಿಟ್ಟಿನಲ್ಲಿ ನೀವು ಕೂಡ ತಯಾರಿ ಆಗ್ಬೇಕಾಗತ್ತೆ. ತಯಾರಿ ಆಗ್ಲಿಲ್ಲ ಅನ್ನೋದಾದ್ರೆ ಮತ್ತೆ ನಪಾಸ್ ಆಗ್ತೀರಿ, ಸಮಾಜಕ್ಕೆ ಕೆಟ್ಟ ವ್ಯಕ್ತಿಗಳಾಗಿ ಪರಿಣಾಮ ಆಗಿ ಬೀರ್ತೀರ ನೀವು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಇವತ್ತು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಮಧ್ಯದಲ್ಲಿ ಗುಣಾತ್ಮಕವಾದಂಥ ಶಿಕ್ಷಣದ ಕಡೆ ನಾವು ಗಮನ ಹರಿಸಬೇಕಾಗಿದೆ. ಗುಣಾತ್ಮಕ ಶಿಕ್ಷಣದ ಕಡೆ ಎಲ್ಲಾ ಶಾಲೆಗಳು, ಎಲ್ಲಾ ತರಹದ ಶಾಲೆಗಳಲ್ಲೂ ಕೂಡ ಇವತ್ತು ಶಿಕ್ಷಣ ಚೆನ್ನಾಗಿದೆ. ಹಾಗಾಗಿ ನೀವು ಯಾರು ಕೂಡ ಆತಂಕ ಪಡೋ ಅಗತ್ಯ ಇಲ್ಲ. ಸರ್ಕಾರದಲ್ಲಿ ಲಭಿಸುವಂತಹ ಎಲ್ಲಾ ರೀತಿಯ ಅನುಕೂಲಗಳು ನಿಮಗೆ ಶಾಲೆಯಲ್ಲಿ ಸಿಗುತ್ತೆ. ಅದರೊಳಗೂ ನಮ್ಮ ಸರ್ಕಾರಿ ಶಾಲೆಗಳು, ಅನುದಾನ ಶಾಲೆಗಳು, ಖಾಸಗಿ ಶಾಲೆಗಳಲ್ಲಿ ಕೆಲವು ಶಾಲೆಗಳಲ್ಲಿ ಸಿಕ್ಕಲ್ಲ. ಯಾಕೆಂದ್ರೆ ನೀವೆಲ್ಲ ಸರ್ಕಾರಿ ಶಾಲೆಗಳಿಗೆ ಬಂದಿಲ್ಲ, ಅದಕ್ಕೆ ಸಿಕ್ಕಲ್ಲ. ಸರ್ಕಾರ ಧೋರಣೆಗಳು ಬೇರೆ ಬೇರೆ ಇರ್ತವೆ. ಆದಾಗ್ಯೂ ಎಜುಕೇಶನ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿದೆ ಮಾಗಡಿನಲ್ಲಿ. ಎಲ್ಲರೂ ಕೂಡ ನೀವು ಅದನ್ನ ಸದುಪಯೋಗ ಮಾಡಿಕೊಂಡು ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ನಿರ್ಮಾಣ ಆಗಬೇಕು ಅನ್ನೋ ಒಂದು ತೀರ್ಮಾನ ಅಥವಾ ಒಂದು ನಿರ್ಧಾರ ಅಥವಾ ಒಂದು ಆಸೆ ನಂದಾಗಿರುತ್ತೆ. ದಯವಿಟ್ಟು ನೀವು ಇವತ್ತಿಂದನೇ ಶೈಕ್ಷಣಿಕ ಚಟುವಟಿಕೆಗಳಿಗೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಬೇಕಾಗತ್ತೆ. ನಮ್ಮ ಸಮಾಜಕ್ಕೆ ಉತ್ತಮ ಸಮಾಜದ ನಿರ್ಮಾಣಕ್ಕೆ ನೀವೆಲ್ಲ ಭುಜವನ್ನು ಕೊಟ್ಟು ನಿಲ್ಲುವಂತಹ ಅಗತ್ಯತೆ ತುಂಬಾ ಇದೆ ಅಂತ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.